ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಮ್ಮ ಅವರ ಆರೋಗ್ಯ ಸುಧಾರಿಸಿ ಗುಣಮುಖರಾಗಲೆಂದು ಗರಡಿಕೇರಿ ಮಲೆ ಮಹದೇಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ, ಹೋಮ ಮತ್ತು ಹವನ. ಶ್ರೀ ಮಲೆಮಹದೇಶ್ವರ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಲಷ್ಕರ್ ಮೊಹಲ್ಲಾದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಧರ್ಮಪತ್ನಿ ಪಾರ್ವತಿ ಸಿದ್ದರಾಮಯ್ಯನವರ ಅನಾರೋಗ್ಯದ ಹಿನ್ನೆಲೆಯಲ್ಲಿ ವಿಶೇಷ ಪೂಜೆ ಮತ್ತು ಹೋಮ, ಪೂರ್ಣಾಹುತಿ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಜರುಗಿತು. ಪೂಜೆಯಲ್ಲಿ ವೇದ ಬ್ರಹ್ಮಶ್ರೀ ರೇಣುಕಾಸ್ವಾಮಿಯವರ ನೇತೃತ್ವದಲ್ಲಿ ಈ ದಿನದ ಅಮಾವಾಸ್ಯೆ ಪೂಜೆ ಕೈಂಕರ್ಯಗಳು ನೆರವೇರಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಗುಡ್ಡಪ್ಪನವರಾದ ಶ್ವೇತ ರವಿಕುಮಾರ್ ಹಾಗೂ ದೇವಸ್ಥಾನದ ಗೌರವಾಧ್ಯಕ್ಷರಾದ ಶ್ರೀಯುತ ಎಂ ಶಿವಣ್ಣ ಹಾಗೂ ಮಹಾಪೋಷಕರಾದ ರಾಚಯ್ಯ, ರಾಜೇಂದ್ರ, ವೆಂಕಟದಾಸಾಚಾರ್, ಜಗನ್ನಾಥ್, ಸುರೇಶ್ ಬಾಬು, ನಾಗೇಂದ್ರ, ರವಿ, ಮಹಾದೇವ ಹಾಗೂ ಪದಾಧಿಕಾರಿಗಳು, ಭಕ್ತಾದಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಜೈ ಮಾತ್ಮಲಯ, ಜೈ ಮಾದಪ್ಪ, ಜೈ ಮೈಕಾರ, ಮೈಕಾರ ಪಾದಕಂ ಸಲುಗೇನೆ, ಮಾದೇವ ಪಾದಕಂ ಸಲುಗೆ, ಜೈ ಮಾದಪ್ಪ, ಜೈ ಮೈಕಾರ.
ಜೈ ಮಾದಪ್ಪ. ಕಾರ್ತೀಕ ಮಾಸದ 48ನೇ ವರ್ಷದ ದೀಪಾವಳಿ ಅಮಾವಾಸ್ಯೆ ಮತ್ತು ನಾಲ್ಕು ಕಾರ್ತೀಕ ಸೋಮವಾರಗಳ ವಿಶೇಷ ಪೂಜೆ ಕೈಂಕರ್ಯಗಳು ಮುಗಿದಿದ್ದು, ಇಂದು 4 ಕಾರ್ತಿಕ ಸೋಮವಾರ ಮುಗಿದು ಬರತಕ್ಕಂಥ ಅಮಾವಾಸ್ಯೆ ಪೂಜೆ ಮುಗಿದಿದ್ದು, ಇಂದು ವಿಶೇಷವಾದ ಪ್ರತಿ ಮಾಸದಂತೆ ಈ ಮಾಸವೂ ಕೂಡ ದೇವಸ್ಥಾನ ಟ್ರಸ್ಟ್ನ ನಿರ್ಣಯದಂತೆ ಭಕ್ತಾದಿಗಳ ಇದರಿಂದ ಪ್ರತಿ ಮಾಸ ವಿಶೇಷವಾದ ಮಲೆ ಮಹದೇಶ್ವರ ಸ್ವಾಮಿಯವರ ಪ್ರಾಣಲಿಂಗಕ್ಕೆ ರುದ್ರಾಭಿಷೇಕ, ಬಿಲ್ವಾರ್ಚನೆ, ಧೂಪದಾರತಿ, ತುಪ್ಪದಾರತಿ, ಮಹಾಮಂಗಳಾರತಿ ನಡೀತಿದೆ. ಅದೇ ರೀತಿ ಈ ರೀತಿಯೂ ಬೆಳಗಿನ ಪೂಜೆ ಮುಗಿದಿದ್ದು, ತದನಂತರ ಶ್ರೀ ಗಣಪತಿ ಹೋಮ, ಮೃತ್ಯುಂಜಯ ಹೋಮ, ನವಗ್ರಹ ಶಾಂತಿ ಹೋಮ, ಮಲೆ ಮಹದೇಶ್ವರ ಸ್ವಾಮಿಯವರ ಹೋಮದ ಜೊತೆಯಲ್ಲಿ ಪೂರ್ಣಾಹುತಿ ನಂತರ ಈಗ ಮಹಾ ಧೂಪದಾರತಿ, ತುಪ್ಪದಾರತಿ, ಮಹಾ ಮಂಗಳಾರತಿ ನಂತರ ಮಹಾಪ್ರಸಾದ ವಿನಿಯೋಗ ನಡೀತಾ ಇದೆ. ಈ ದಿನ ಪೂಜಾ ಕೈಂಕರ್ಯಗಳು ನೆರವೇರಿಸಿಕೊಟ್ಟಂಥ ಎಲ್ಲ ಸೇವಾರ್ಥದಾರರಿಗೂ ಕೂಡ ಟ್ರಸ್ಟ್ನ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಇದರ ಜೊತೆಯಲ್ಲಿ ವಿಶೇಷವಾಗಿ ನಮ್ಮ ಟ್ರಸ್ಟ್ನ ಹಲವಾರು ನಮ್ಮ ಸದಸ್ಯರುಗಳು ಮಾತನಾಡಿ ಇವತ್ತು ಏನು ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಶೋಷಿತ ವರ್ಗದ ಧೀಮಂತ ನಾಯಕರು, ಭಾಗ್ಯಗಳ ಸರ್ದಾರ ಎಂದು ಖ್ಯಾತಿ ಹೊಂದಿರತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರ ಧರ್ಮಪತ್ನಿಯವರಿಗೆ ನಮಗೆ ತಿಳಿದಂತೆ ಕಳೆದ 4 ದಿನದಿಂದ ಅವರು ಶ್ವಾಸಕೋಶದ ಸೋಂಕಿನಿಂದ ಬಳಲುತ್ತಾ ಇದ್ದು 4 ಸೋಮವಾರದಂದು ಅವರಿಗೆ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ನನಗೆ ನಿನ್ನೆ ಫೋನ್ ಮಾಡಿದಂಥ ಮಾಹಿತಿ ಬಂದಾಗ ಅವರು ICUನಿಂದ ವಾರ್ಡ್ಗೆ ಶಿಫ್ಟ್ ಆಗಿದ್ದಾರೆ. ಇದಂಥ ಒಂದು ಸಂದರ್ಭದಲ್ಲಿ ನಾವು ಇಂದು ವಿಶೇಷ ಪೂಜೆ ಸಂದರ್ಭದಲ್ಲಿ ಶ್ರೀಮತಿ ಪಾರ್ವತಮ್ಮ ಅಕ್ಕ ಮೇಡಮ್ನವರ ಹೆಸರಿನಲ್ಲಿ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಹೆಸರಿನಲ್ಲಿ, ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರ ಹೆಸರಿನಲ್ಲಿ ಮತ್ತು ಅವರು ಸೊಸೆ ಮೊಮ್ಮಕ್ಕಳ ಹೆಸರಿನಲ್ಲಿ ಇವತ್ತು ಈ ವಿಶೇಷ ಪೂಜೆಯಲ್ಲಿ ವಿಶೇಷ ಪೂಜೆ ಮಾಡುವುದರ ಮುಖಾಂತರ ಅವರು ಪಾರ್ವತಮ್ಮ ಅಕ್ಕ ಮೇಡಮ್ನವರು ಬೇಗ ಗುಣಮುಖರಾಗಬೇಕು, ಶೀಘ್ರವಾಗಿ ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗಬೇಕು ಅಂಥೇಳಿ ಮಲೆ ಮಹದೇಶ್ವರ ಸ್ವಾಮಿಯಲ್ಲಿ ನಾವು ಪ್ರಾರ್ಥನೆ ಮಾಡಿ ಇವತ್ತು ವಿಶೇಷ ಪೂಜೆ ಸಲ್ಲಿಸಿದ್ದೇವೆ. ನಾನು ತಮ್ಮ ಮುಖಾಂತರ ಶ್ರೀಮತಿ ಪಾರ್ವತಮ್ಮ ಅಕ್ಕ ಮೇಡಮ್ನವ್ರಿಗೆ ಒಂದು ಮನವಿ ಮಾಡ್ತೀನಿ. ತಾವು ದಯಮಾಡಿ ಡಿಸ್ಚಾರ್ಜ್ ಆದಮೇಲೆ ವೈದ್ಯರು ಕೊಟ್ಟಂಥ ಸಲಹೆ ಮತ್ತು ತಮ್ಮ ಸುಪುತ್ರರೇ ಆದಂಥ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರಿದ್ದಾರೆ, ಅವ್ರು ಕೊಡುವಂಥ ಸಲಹೆಗಳನ್ನ ತಾವು ತೆಗೆದುಕೊಂಡು ನೀವು ಒಂದು ತಿಂಗಳು ಕೂಡ ವಿಶ್ರಾಂತಿಯಲ್ಲಿರಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಈ ದಿಕ್ಕಲ್ಲಿ ಮತ್ತೊಮ್ಮೆ ಅವರಿಗೆ ಬೇಗ ಗುಣಮುಖರಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಲಿ ಅಂತೇಳಿ ಮಲೆ ಮಹದೇಶ್ವರ ಸ್ವಾಮಿಯಲ್ಲಿ, ನಮ್ಮ ಮನದೇವರು ಅವರ ಮನದೇವರಾದಂಥ ಸಿದ್ದರಾಮೇಶ್ವರ ಸ್ವಾಮಿಯಲ್ಲಿ, ತಾಯಿ ಚಾಮುಂಡೇಶ್ವರಿಯಲ್ಲಿ, ಪರಮಾತ್ಮನಲ್ಲಿ, ಚುಂಚನಗಿರಿ ಭೈರಪ್ಪನಲ್ಲಿ ಪ್ರಾರ್ಥನೆ ಮಾಡಿ ಬೇಗ ಗುಣಮುಖರಾಗಿ ಅವರು ಸ್ವಗೃಹಕ್ಕೆ ತೆರಳಬೇಕು. ಆ ದಿಕ್ಕಿನಲ್ಲಿ ಅವರು ಸಿದ್ದರಾಮಯ್ಯ ಸಾಹೇಬ್ರನ್ನ ಹೆಂಡತಿ ಅವ್ರನ್ನ ಒಂದು ವಿಶೇಷ ಏನಂದರೆ, ನಾನು 40 ವರ್ಷದಿಂದ ಅವ್ರನ್ನ ಭಾಳ ಹತ್ತಿರದಿಂದ ನೋಡ್ತೀನಿ. ಸಿದ್ದರಾಮಯ್ಯ ಸಾಹೇಬರು 89ರಲ್ಲಿ ಸೋತರು, 98ರಲ್ಲಿ ಸೋತರು, 92ರಲ್ಲಿ ಕೊಪ್ಪಳದಲ್ಲಿ ಪಾರ್ಲಿಮೆಂಟಲ್ಲಿ ಸೋತರು. ಆದರೆ 3 ಬಾರಿ ಸೋತಾಗಲೂ ಕೂಡ ಅವರು ಕುಗ್ಗನಿಲ್ಲ, ಜಗ್ಗನಿಲ್ಲ. ಅಂಥ ಒಂದು ಶ್ರೀಮತಿ ಪಾರ್ವತಮ್ಮನವರು ಸಿದ್ದರಾಮಯ್ಯನವರ ಬೆನ್ನೆ ಹಿಂದಿನ ಶಕ್ತಿಯೇ ಶ್ರೀಮತಿ ಪಾರ್ವತಿ ಮೇಡಮ್ನವರು ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಭಾಳ ಹತ್ತಿರದಿಂದ ನೋಡಿದ್ದೇನೆ. ಅದೇ ದಿಕ್ಕಿನಲ್ಲಿ ಸಿದ್ದರಾಮಯ್ಯ ಸಾಹೇಬರು 14 ಬಜೆಟ್ ಮಂಡಿಸಿದ್ದಾರೆ, 9 ಚುನಾವಣೆ ಗೆದ್ದಿದ್ದಾರೆ, 2 ಸತಿ ಉಪಮುಖ್ಯಮಂತ್ರಿ ಆಗಿದ್ದಾರೆ.
ಎರಡು ಸತಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ, ಎರಡು ಸತಿ ಮುಖ್ಯಮಂತ್ರಿಗಳಾಗಿ ಇವತ್ತು ದೇಶ ನೋಡತಕ್ಕಂಥ ಮೆಚ್ಚುಗೆ ಪಂಚ ಗ್ಯಾರಂಟಿಗಳು ಕೊಡೋದ್ರ ಮುಖಾಂತರ ಇಡೀ ದೇಶ ಅವ್ರು ಕೊಡ್ತಾ ಇರ್ತಕ್ಕಂಥ ಕಾರ್ಯಕ್ರಮನ ನೋಡ್ತಾ ಇದೆ. ಅಂಥ ಒಬ್ಬರು ಧರ್ಮಪತ್ನಿ ಆದರೂ ಕೂಡ ಅವರ ಸರಳ ಜೀವನ, ಸರಳ ವ್ಯಕ್ತಿತ್ವ, ಯಾವುದೇ ಒಂದು ಸರ್ಕಾರಿ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗದೆ ಎಲ್ಲೇ ಕೂಡ ನಾನು ಒಂದು ಯಾವುದೇ ಒಂದು ದೇವಸ್ಥಾನಕ್ಕೆ ಬಂದರೂ ಕೂಡ ಅವರು ಮರೆಮಾಚಿ ಹೋಗ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಇಂಥ ಒಂದು ಮಹಾತಾಯಿ ಇವತ್ತು ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿ ಏನಿದ್ದಾರೆ, ಅವರು ಬೇಗ ಗುಣಮುಖರಾಗಿ ಅವರು ಮನೆಗೆ ತೆರಳಿ ಅಂತೇಳಿ ಮತ್ತೊಮ್ಮೆ ನಾನು ಭಗವಂತ ಭಗವತಿಯಲ್ಲಿ ಪ್ರಾರ್ಥನೆ ಮಾಡಿ, ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡಿ ಅವರು ಬೇಗ ಗುಣಮುಖ ಆಗಬೇಕು ಅಂತೇಳಿ ಅವರಲ್ಲಿ ನಾನು ವಿನಂತಿ ಮಾಡ್ಕೋತೀನಿ.